ಒಂದು ಜಾತ್ರೆನಲ್ಲಿ ಸುತ್ತಲೂ ಲಕ್ಷಾಂತರ ಜನ ಸೇರಿದ್ರು. ಒಂದು ಪುಟ್ಟ ಕಂದನನ್ನು ಅವರಪ್ಪ ಹೆಗಲ ಮೇಲೆ ಹೊತ್ಕೊಂಡಿದ್ದ. ಆ ಮಗು ಕೇಕೆ ಹಾಕುತ್ತೆ, ಚಪ್ಪಾಳೆ ಹೊಡೆಯುತ್ತೆ, ನಗುತ್ತೆ, ಅಪ್ಪನ ಹೆಗಲ ಮೇಲೆ ಕುಳಿತು ಡ್ಯಾನ್ಸ್ ಎಲ್ಲ ಮಾಡ್ತದೆ. ಆ ಸುತ್ತ ಲಕ್ಷಾಂತರ ಜನರಲ್ಲಿ ಸಾವಿರಾರು ಜನರ ಕಣ್ಣು ಆ ಮಗುನೇ ನೋಡ್ತಾ ಇದೆ. ಆ ಮಗು ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಿದೆ, ಎಷ್ಟು ಚೆನ್ನಾಗಿ ಕೇಕೆ ಆಗ್ತಿದೆ ಅಂತ. ಆದರೆ ಸಾವಿರ ಕಣ್ಣು ಕಂಡದ್ದು ಮಗುನೇ ಹೊರತು ಆ ಮಗುನ ಹೆಗಲ ಮೇಲೆ ಹೊತ್ತರು ಅಪ್ಪ ಕಾಣಲೇ ಇಲ್ಲ ಯಾರ ಕಣ್ಣಿಗೂ. ನಮ್ಮ ಜೀವನದಲ್ಲೂ ಅಷ್ಟೇ ಬಂಧುಗಳೇ, ನಮಗೆ ಅಪ್ಪನ ಶ್ರಮ ಗೊತ್ತಾಗಲ್ರಿ. ಎದುರು ಕಠಿಣ ಅನ್ಸುತ್ತೆ ಅಪ್ಪ, ಎದುರು ಜಿಪುಣ ಅನ್ಸುತ್ತೆ ಅಪ್ಪ, ನಮ್ಮಪ್ಪ ಕೋಪಿಷ್ಟ ಅನ್ಸುತ್ತೆ. ಅವೆಲ್ಲ ಏನಕ್ಕೆ ಗೊತ್ತಾ? ತನ್ನ ಸಂಸಾರ ನಿಭಾಯಿಸ್ಲಿಕ್ಕೆ. ಯಾಕೆ ನಮ್ಮ ಮೇಲೆ ಅಪ್ಪ ತುಸು ಕೋಪ ಮಾಡ್ದ ಅಂದ್ರೆ, ಮುಂದೆಲ್ಲಿ ನನ್ನ ಮಕ್ಕಳ ಹಾದಿ ತಪ್ಪಿ ಕಷ್ಟಕ್ಕೆ ಸಿಕ್ಬಿಡ್ತಾರನ್ನೋ ಭಯಕ್ಕೆ ರೀ. ಅಪ್ಪನ ಹಿರಿಮೆ ಅರ್ಥ ಆಗ್ಬೇಕಪ್ಪ ನಮಗೆ. ಇವತ್ತು ಬೆಳೆದು ದೊಡ್ಡವರಾಗಿರ್ತೇವೆ, ಏನಾದ್ರೂ ಅಪ್ಪ ಮನೇಲಿ ಒಂದು ಮಾತಂದ್ರೆ ಮಗ ಅಂತಾನೆ, ಬಾಯಿ ಮುಚ್ಕ ಕೂತ್ಕೋ ನೀನು ಅಂತ, ಮುಚ್ಚು ಬಾಯಿ ಅಂತಾನೆ. ಸುಲಭ ಅನ್ನೋದು. ಯಾಕೆ ಇವತ್ತು ಲಕ್ಷ ಲಕ್ಷ ಇದೆ ದುಡ್ಡು ನಮ್ಮ ಹತ್ರ. ಅವತ್ತು ಒಬ್ಬ ಮಗಳ ಮದುವೆ ಮಾಡ್ಬೇಕಾದ್ರೆ ಅಪ್ಪ ಎಷ್ಟು ಜನರ ಮುಂದೆ ಕೈಯೊಡ್ಡವನೇ ನಮಗೆ ಗೊತ್ತೇ ಆಗಲ್ಲ ಅದು. ಎಷ್ಟು ಜನರ ಮುಂದೆ ತಲೆ ತಗ್ಸವನೇ ಗೊತ್ತೇ ಆಗಲ್ಲ ನಮಗದು. ಅದಕ್ಕೆ ಅಪ್ಪ ನನ್ನ ಮನುಷ್ಯನ ಮೊದಲ ಹೀರೋ ನಮಗೆಲ್ಲ ಅಪ್ಪ. ತ್ಯಾಗಜೀವಿ ರೀ ಅವನು. ಮನೆಯವರೆಲ್ಲ ಹಬ್ಬ ಮಾಡಬೇಕು, ಮನೆಯವರೆಲ್ಲ ಹೊಸ ಬಟ್ಟೆ ಹಾಕೊಳ್ಬೇಕು ಅಂದವನು. ಅವನು ಹೊಸ ಬಟ್ಟೆ ಹಾಕೊಂಡ ನಾವು ಆಲೋಚನೆ ಮಾಡಿಲ್ಲ. ನಾವೆಲ್ಲ ಚೆನ್ನಾಗಿರ್ಬೇಕು ಅಂದು. ಊಟ ಮಾಡುವಂತ ಅಮ್ಮ ಹೇಳಿದ್ರೆ ಅಪ್ಪ ಅಂತಾನೆ, ಹಸುವಿಲ್ಲ ಅಂತಾನೆ. ಹಸುವಿದೆ, ಯಾಕೆ ಆ ಮಾತಂದ ಅಂದ್ರೆ ಎಲ್ರದ್ದು ಊಟ ಆಗ್ಲಿ ಆಮೇಲೆ ನೋಡುವ ಅಂತ. ಅದಕ್ಕೆ ಯಾವತ್ತೂ ಕೂಡ ತಂದೆ ತ್ಯಾಗಜೀವಿ, ಮಕ್ಕಳ ಪಾಲಿಗೆ ರಕ್ಷಣೆ ಮತ್ತು ನಿರ್ಭೀತ ಯಾರಾದರೂ ಇದ್ರೆ ಈ ಪ್ರಪಂಚದೊಳಗೆ ಅಪ್ಪ ರೀ. ಆಮೇಲೆ ಬಿಡ್ರಿ, ನಾವು ಬೆಳೆದ ದೊಡ್ಡವರಾದ್ಮೇಲೆ ಅಧಿಕಾರ, ಅಂತಸ್ತು, ಲಕ್ಷಾಂತರ ಜನ ಸ್ನೇಹಿತರು ಎಲ್ಲ ಸಿಗ್ತಾರ್ರಿ. ಯಾರೋ ಫೇಸ್ಬುಕ್ಕಲ್ಲೋ ಯೂಟ್ಯೂಬಲ್ಲೋ ಫ್ರೆಂಡ್ ಆಗ್ತಾರೆ, ಇನ್ಸ್ಟಾಗ್ರಾಮಲ್ಲಿ. ಅವರೆಲ್ಲ ಅವರೇ, ನಾವೆಲ್ಲ ಇವಿ, ಮುಖನೇ ನೋಡಿಲ್ಲ ರೀ. ಏನು ಅವ್ರ ಜೊತೆ ನಮ್ಮ ಮೆಸೇಜ್ಗಳು, ನೀನು ನನ್ನ ಪ್ರಾಣ ಅಂತೀವಿ, ಮುಖನೇ ನೋಡಿಲ್ಲ. ಆದರೆ ಇಡೀ ನನ್ನ ಜೀವನಕ್ಕೆ ರಕ್ಷಣೆ ಆದ ಅಪ್ಪನ ಯಾವತ್ತಾರ ನೀನು ನನ್ನ ಪ್ರಾಣ ಅಂದಿದ್ದೀವ? ಅಪ್ಪ ನಿನ್ನಿಂದ ನನ್ನ ಬದುಕು ಅಂತ ಮಾತಾಡಿದ್ದೀವ? ಅದಕ್ಕೋಸ್ಕರ ಯಾವತ್ತೂ ಕೂಡ ಅಷ್ಟೇ, ಕನಸು ಮನಸ್ಸಿನಲ್ಲೂ ನನ್ನ ಎತ್ತವರನ್ನ ಹೀಯಾಳಿಸಬಾರ್ದು. ಕನಸು ಮನಸ್ಸಲ್ಲೂ ಕೂಡ ಅಪ್ಪ ಸತ್ತೋದ್ರೂ ಪರವಾಗಿಲ್ಲ ರೀ, ಕಣ್ಮುಂದೆ ಇಲ್ಲೇದ್ರೂ ಪರವಾಗಿಲ್ಲ, ಆದರೆ ಮನ್ಸನ್ ತುಂಬ ಅಪ್ಪ ಇರ್ಬೇಕ್ರಿ, ಅಮ್ಮ ಇರ್ಬೇಕ್ರಿ. ಆಗಲೇ ಮನುಷ್ಯನ ಜೀವನ ಸಾರ್ಥಕ. ಅದಕ್ಕೆ ಅಪ್ಪನ ಹಿರಿಮೆಯ ಒಂದು ಗೀತೆಯನ್ನ ಹಾಡೋಣ.
ಅಪ್ಪ ಆಲದ ಮರದಂತೆ.
ಇಲ್ಲಿ ತಾಯಿ ಆಶೀರ್ವಾದವನ್ನು ಪಡೆದು ದಶಕಂಠಧರನಾದ ರಾವಣ ದಿಗ್ವಿಜಯಕ್ಕೆ ಹೋದಾಗ ಇಲ್ಲಿ ತಾಯಿ ಸುಮ್ಮನೆ ಕೂತ್ಕೊಳ್ಳಲ್ಲ. ನನ್ನ ಮಗ ದೊಡ್ಡ ಕೆಲಸ ಕೈ ಹಾಕವನೆ, ಅವನಿಗೆ ಆಗದವರು ಆಗೋರು ತುಂಬಾ ಜನ ಇರ್ತಾರೆ, ಎಲ್ಲರನ್ನ ಸದಬಡಿದು ನನ್ನ ಮಗನ ಜೋಪಾನ ನನ್ನ ಹತ್ರ ಬರಬೇಕು ಅಂದ್ರೆ ನಾನಿಲ್ಲಿ ಪುಣ್ಯವನ್ನ ಸಂಪಾದನೆ ಮಾಡಬೇಕು ಅಂತ ತನ್ನ ಅರಮನೆಗೆ ಬಡವರು ಬಲ್ಲಿದರನ್ನೆಲ್ಲ ಕರೆಸಿ ಬಳುವಳಿ ಕೊಟ್ಟು ಕೇಳ್ತಾಳೆ, ದಾನ ಧರ್ಮಗಳನ್ನು ಮಾಡ್ತಾಳೆ, ಹಿತೋಪಕಾರಗಳನ್ನು ಮಾಡ್ತಾಳೆ, ತನ್ನ ಮಗನಿಗೋಸ್ಕರ ಎಲ್ಲಾ ತ್ಯಾಗ ಮಾಡ್ತಾಳೆ. ತಾಯಿ ಆದವಳು ಆ ರೀತಿ ಮಾಡ್ತಾ ಇದ್ರೆ ದಿನಗಳ ಕಳಿತಿರ್ಬೇಕಾದ್ರೆ ಸ್ವಲ್ಪ ದಿನಗಳ ಕಳೆದ ಮೇಲೆ ಮಗನ ವಿಚಾರ ಮತ್ತೆ ಸಿಗ್ಲಿಲ್ವಲ್ಲ. ತನ್ನ ಮನೆಗೆ ಪಂಚಾಂಗವನ್ನು ಓದುವಂತ ಪಂಡಿತರನ್ನೇ ಕರೆಸಿ ಮಗನ ಪಂಚಾಂಗ ಕೊಟ್ಟು ಕೇಳ್ತಾಳೆ, ಸ್ವಾಮಿ ನನ್ನ ಮಗನ ಗ್ರಹಗತಿಗಳೇನಾದ್ರು ತೊಂದರೆ ಕೊಡ್ತಾ ಇದೆ ನೋಡಿ ಸ್ವಾಮಿ ಅಂದಾಗ ಪೂಜ್ಯರಾದವರು ಪಂಚಾಂಗ ನೋಡಿ ಹೇಳ್ತಾರೆ, ಅಮ್ಮ ನಿನ್ನ ಮಗನಿಗೆ ಯಾವ ಕುಂದು ಕೊರತೆಗಳು ಇಲ್ಲ ತಾಯಿ. ಏಕೆ ಗೊತ್ತಾ? ಇಲ್ಲಿ ನೀನು ಮಾಡುತ್ತಿರುವ ಪೂಜೆ ಪುನಸ್ಕಾರ ಅಲ್ಲಿ ನಿನ್ನ ಮಗನನ್ನು ಕಾಪಾಡ್ತಾ ಇದೆ. ಇನ್ನು ಮಹಂತರವಾದ ಭಕ್ತಿಯಿಂದ ಭಗವಂತನನ್ನ ಪೂಜೆ ಮಾಡು, ಅತಿ ಬೇಗ ನಿನ್ನ ಬಳಿಗೆ ಬರ್ತಾ ನಿನ್ನ ಕಂದ. ಇದು 100ಕ್ಕೆ 100 ಸತ್ಯ ಕಣವ. ಏನು, ನಾನು ಮಾಡೋ ಪೂಜೆ ನನ್ನ ಮಗನ ಕಾಪಾಡ್ತಾ ಇದೆಯಾ? ಹಾಗಾದ್ರೆ ಇಷ್ಟು ಪೂಜೆ ಮಾಡಿದ್ರು ಸಾಲದು, ಇನ್ನು ಮಹಂತರವಾದ ಪೂಜೆಯನ್ನು ಮಾಡಬೇಕು ಅಂತ ತಾಯಿಯಾದ ಕೈಕಸಾದೇವಿ ಲಂಕಾಪಟ್ಟಣಕ್ಕೆ ತೀರ ಬರುವಂತ ಇಂದು ಮಹಾಸಾಗರ ತೀರದ ಹತ್ರ ಬರ್ತಾಳೆ. ಒಣಗಿದ ಮರಳಿನಿಂದ ಲಿಂಗವನ್ನ ಕಟ್ಟುತ್ತಾಳೆ. ನೋಡಿ, ಒಣಗಿದ ಮರಳಿನಿಂದ ಲಿಂಗ ಕಟ್ಟಕ್ಕಾಗತ್ತಾ? ಕಟ್ಟಕ್ಕಾಗಲ್ಲ. ಆದರೂ ಇವಳು ಕಟ್ಟುತ್ತಾಳೆ. ಯಾವುದರಿಂದ? ಭಕ್ತಿಯನ್ನವ ನೀರನ್ನ ಹತ್ತಿ, ಭಕ್ತಿಯನ್ನು ನೀರನ್ನ ಹದ್ದಿ ಒಣಗಿದ ಮರಳಿನಿಂದ ಲಿಂಗವನ್ನ ಕಟ್ಟಿ ಮುಂದೆ ಪ್ರಸಾದವನ್ನಿಟ್ಟುಕೊಂಡು ಭೂಲೋಕಕ್ಕೂ ಕೈಲಾಸಕ್ಕೂ ಭಕ್ತಿ ಎಂಬ ಸೇತುವೆಯನ್ನು ಕಟ್ಟಿ ಪರಶಿವನನ್ನ ಪಾಶ ಹಾಕಿ ಕರೀತಾಳೆ. ಯಾತಕ್ಕೋಸ್ಕರವಾಗಿ? ತನ್ನ ಮಗನ ಒಡತಿಗೋಸ್ಕರವಾಗಿ. ಅದಕ್ಕೆ ಹೊರಗಡೆ ಹೋಗಿರುವ ಗಂಡಸಿಗೆ ಯಶಸ್ಸನ್ನು ತೋರೋಳು ಯಾರು? ಮನೆಯಲ್ಲಿರುವಂತ ಹೆಣ್ಮಗಳಾದವಳು. ಅದಕ್ಕೆ ನಮ್ಮ ಹಳ್ಳಿ ಕಡೆ ಒಂದು ಮಾತು ಹೇಳ್ತಾರೆ, ಒತ್ತು ಮೂಡು ಮುನ್ನ ಕತ್ತಲು ಕಳೆಯುವ ಮುನ್ನ ವಸ್ತುವನ್ನು ತೊಳೆದು ರಂಗು ರಂಗೋಲಚ್ಚಿ ತುಳಸಿ ಕಟ್ಟೆಗೆ ಪೂಜೆ ಮಾಡಿ ಗಂಡನ ಹೇಳು ಮುನ್ನ ಗಂಡನ ಆಶೀರ್ವಾದವನ್ನು ಪಡೆದು ಕೆಲಸ ಕಾರ್ಯಗಳ ಕೈ ಹಾಕುವಂತ ಹೆಣ್ಣು ಮಕ್ಕಳಿರೋ ಮನೇಲಿ ಲಕ್ಷ್ಮಿ ತುಂಬ ತುಂಬದಾಗಿರ್ತಾಳಂತೆ. ಶನೇಶ್ವರನ ಬಾಗಿಲು ಕಾಯ್ಕೊ ಕೂತ್ಕೊತಾನಂತೆ, ಯಾವ ಕೆಟ್ಟನ್ನು ಒಳಗಡೆ ಬಿಡಬಾರದು ಅಂತ. ಎಲ್ಲಿ? ಒತ್ತು ಮೂಡು ಮುನ್ನ ಕತ್ತಲು ಕಳೆಯುವ ಮುನ್ನ ಸಮಯದಲ್ಲಿ ಪೂಜೆ ಮಾಡುವಂತ ಮನೆಗಳಲ್ಲಿ. ಒತ್ತು ಮೂಡು ಮುನ್ನ ಕತ್ತಲು ಕಳೆಯುವ ಮುನ್ನ ಅಂದ್ರೆ ಸುಮಾರು ಬೆಳಗಿನ ಜಾವ 4 ಗಂಟೆ ರಾತ್ರಿ ಅಷ್ಟೊತ್ತಿಗೆ ಎದ್ದು ವಸ್ತುలు ತೊಳೆದು ರಂಗು ರಂಗೋಲಚ್ಚಿ ತುಳಸಿ ಕಟ್ಟೆ ಪೂಜೆ ಮಾಡಿ ಗಂಡನ ಮುನ್ನ ಗಂಡನ ಆಶೀರ್ವಾದ ಪಡ್ಕೊಂಡು ಕೆಲಸ ಕಾರ್ಯಗಳ ಕೈ ಹಾಕುವಂತ ಹೆಣ್ಮಕ್ಳಿರೋ ಮನೇಲಿ ಲಕ್ಷ್ಮಿ ತುಂಬ ತುಂಬದಾಗಿರ್ತಾಳಂತೆ. ಇಲ್ಲಿ ಯಾರೋ ಹೆಂಗಸರು ಕೈ ಎತ್ತಿ ನೋಡ್ತೀನಿ, ಅಷ್ಟೊತ್ತಿಗೆ ಎದ್ಬಿಟ್ಟು ಪೂಜೆ ಮಾಡೋರು 4 ಗಂಟೆಗೆ ಎದ್ದು
ಎಲ್ಲ ಎಲ್ಲ ಮಾಡ್ತಾರೆ.
ಎಲ್ರು ಮಾಡಿದ್ರು, ಅದಕ್ಕೆ ಒಬ್ರು ಕೈ ಎತ್ತಾ ಇಲ್ವಾ? ನಮ್ಮ ಹಳ್ಳಿ ಕಡೆ ಇರಲಿ, ನಮ್ಮ ಸಿಟಿ ಕಡೆ ಅಂತೂ 4 ಗಂಟೆ ಇರಲಿ 8 ಗಂಟೆ ಬೆಳಗಿನ ಜಾವ 8 ಗಂಟೆ ಆದ್ರೂ ಸುಮ್ಮನೆ ಆಕಳಿಸ್ಕೊಂಡು ಅಲ್ಲೇ ಬೆಡ್ ಮೇಲೆ ಮಲಗಿರ್ತಾರ. ಆ ಗಂಟೆ ಕಟ್ತಲೇ ಟೈಮ್ ಆಯ್ತು ಎದ್ದಾಳೆ, ಇಷ್ಟೊತ್ತಾರು ಮಲಗಿದ್ದಲ್ಲ ಆಕಳಿಸ್ಕೊಂಡು. ಅಯ್ಯೋ ತಲ್ಲೋ ಇಂತ ಕಣ್ರಿ, ತಲ್ಲೋ ಚಿನ್ನು ಒಂದೊಟ್ಟು ಕಾಫಿ ಕುಡ್ದಯ್ಯ, ಯಾವ್ದು?
ಬ್ರೂ.
ಬ್ರೂ. ಗಡ್ನೆ ಕಾಚಕನ ಗಂಡ ಕಂಡಕ್ ಹೋಗ್ಬಿಟ್ಟು ಬ್ರೂ ಅನ್ನೋದು ಕಾಯಿಸ್ಕೊಂಬಂದು ಎಡ್ತಿ ಕೊಟ್ಟ. ಅವನ್ನ ಆತ್ಮ ಸುಣ್ಣು ತೊಳೆದಿರ ಅಲ್ಲೇ ಕೂತ್ಕೊಂಡ್ ಬೆಡ್ ಮೇಲೆ ಕೂತ್ಕೊಂಡ್ ಕುಡ್ಕೊಂಡವ. ಲೇ ಮಖನು ತೊಳೆದೆ ಹಂಗೆ ಕುಡ್ಕೊಂಡಲ್ಲೇ. ಅಯ್ಯೋ ನೀವು ಪ್ರೀತಿನ ಕೊಟ್ರಲ್ಲ ಅದಕ್ಕೆ ಹಂಗೆ ಕುಡ್ಕೊಂಡಿ ಕಣ್ರಿ. ಸರಿ ಎದ್ದಳು, ನಾನು ಟಿಫನ್ ಮಾಡು ಆಫೀಸ್ಗೆ ಹೋಗ್ಬೇಕು ಅನ್ನೋ ಟೈಮ್ ಆಯ್ತಾ? ಅಯ್ಯೋ ಮೊದ್ಲೇ ತನ್ನ ಅಂದ್ರೆ ನೀವು ಟಿಫನ್ ಮಾಡುವಂತ ರೇಗಿಸ್ತಿದಾರಲ್ಲ, ಮತ್ ಟಿಫನು ಅಯ್ಯೋ ಸರ್ಕಲ್ ದಿಕ್ಕು ಹೋದ್ರ ಎಡ್ ಚಿಬ್ಬಿಡ್ಲು ಕಟ್ಸ್ಕೊಂಬಿಡಿ ಅಂದವ. ಚಿಬ್ಬಿಡ್ಲಿ ತಿನ್ಕೊಂಡದಾಗ ಎಡ್ ರೊಗ್ಗಸ್ಕೊಂಡ್ ಬಲಿ ಕಂಡ ತಗವ. ಈ ತರ ಮನ್ಲಿರೋ ಲಕ್ಷ್ಮಿ ಮೊದ್ಲೇ ಮೊದ್ಲಿದ್ದಾಳ, ಅರ್ಧ ದಿನ ಮುಂಚುತಲ್ಲ ಮನ ಬಿಟ್ಬಿಟ್ಟು ಹೊಟ್ಟೋಯ್ತಾಳ ತಾಗೆ. ಹಿಂದಿನ ಕಾಲದಲ್ಲಿ 100 110 ವರ್ಷ 200 ಒಂದು 120 ವರ್ಷ ಬದುಕ್ತಿದ್ರು ಅಂದ್ರೆ ಈ ರೀತಿ ಅಷ್ಟೊತ್ತಿಗೆ ಎದ್ದು ಕೆಲಸ ಕಾರ್ಯಗಳ ಮಾಡಿಸಿ 2-3 ಸೇರು ರಾಗಿ ಬೀಸಿ ಹಾಕ್ಬಿಡ್ತಿದ್ರು. ಅದಕ್ಕೆ ಆಯಸ್ಸು ಗಟ್ಟುಮುಟ್ಟಾಗಿರ್ತಿತ್ತು. ಈಗ ಎಲ್ಲರೂ ಮನುಷ್ಯರೆಲ್ಲ ಸೋಂಬೇರಿಗಳಾಗಿ ಮನುಷ್ಯ ಯಂತ್ರಗಳ ಅವಲಂಬನೆ ಆಗ್ತಾವ್ನೆ. ಮೈ ಬಗ್ಸಿ ಕೆಲಸ ಮಾಡ್ತಾ ಇಲ್ಲ, ಬರಬಾರದು ರೋಗ ದೇಹ ಬರ್ತಾ ಇದೆ. ಎಷ್ಟು ಬೇಗನೆ ಹೋಯ್ತಾರೋ ಅಷ್ಟು ಬೇಗನೆ ಹೊಟ್ಟೋಗ್ತಾವ್ರೆ ಜಗತ್ತನ್ನು ಬಿಟ್ಟು. ಅದಕ್ಕೆ ಮನುಷ್ಯ ದೇಹನ ದಂಡಿಸಿದಷ್ಟು ಆರೋಗ್ಯವಾಗಿರ್ತಾನೆ. ನಾಳೆಯಿಂದ ಎಲ್ಲರೂ ಎದ್ದುಬಿಟ್ಟು ಪೂಜೆ ಮಾಡಿ. ಇವರೆಲ್ಲ ನನ್ನ ಬೈಕತ್ತಾರೆ, ಈಗ ಯಾವನ್ನೇ ಅವನ ಕರೆಸ್ತಾವ. ನೀವು ಇಲ್ದರದಲ್ಲೇ ಹೇಳ್ಬಿಟ್ಟು ಈಗ 4 ಗಂಟೆಗೆ ನನ್ನ ಗಂಡ ಎದುರಿಸಿ ಪೂಜೆ ಮಾಡಿದ್ರೆ ಯಾರು ಪೂಜೆ ಮಾಡಕ್ಕದ್ದು? ನಾ ಮಾತ್ರ ಸ್ವಲ್ಪ ಬರ್ಲಕ್ಕ ಕತ್ಕಂತ ಬೈಕತ್ತಾರ ನನ್ನೇ ಬೇಕಾರ. ನೀವು ಬೈಕೊಂಡ್ರು ಚಿಂತೆ ಇಲ್ಲ, ಎದ್ಬಿಟ್ಟು ಪೂಜೆ ಮಾಡಿ ಒಳ್ಳೇದೈತ. ಯಾಕೆಂದ್ರೆ ನಮ್ಮ ಆರೋಗ್ಯ ಚೆನ್ನಾಗಿರ್ಬೇಕು. ಯಾಕೆ ಮಾತಾಡ್ತಾ ಇದ್ದೀನಿ ಅಂದ್ರೆ, ಈ ಮನುಷ್ಯ ಆಸ್ತಿ ತಂದವನೇ, ಆಯಸ್ ತಂದಿಲ್ಲ. ಈ ಮನುಷ್ಯ ಹಣ ತಂದವನೇ, ಆರೋಗ್ಯ ತಂದಿಲ್ಲ. ಈ ಆರೋಗ್ಯ ಅನ್ನೋದು, ಆಸ್ತಿ ಅನ್ನೋದು ಮುಖ್ಯವಾದದ್ದು. ಈ ಆರೋಗ್ಯನ ಚೆನ್ನಾಗಿ ಇಟ್ಕೊಂಡ್ರೆ ನಾವ್ ಏನ್ ಬೇಕಾದ್ರೂ ಸಂಪಾದನೆ ಮಾಡ್ಬೋದು, ಏನ್ ಬೇಕಾದ್ರೂ ಕಳ್ಕೋಬಹುದು. ಆರೋಗ್ಯನೇ ಚೆನ್ನಾಗಿಲ್ಲ ಅಂದ್ರೆ ಕೋಟಿ ಕೋಟಿ ಸಂಪಾದನೆ ಮಾಡಿ ಏನ್ ಪ್ರಯೋಜನ? ಕೆಳಗಡೆ ನೋಡಿರ್ಬೇಕು, 2.5 ಎಕರೆ ಮನೆ ಕಟ್ಟಿರೋದಂತ ಅವನು.
2.5 ಎಕರೆ.
2.5 ಎಕರೆ ಮನೇಲಿ ರೈಸ್ ಮಿಲ್ ಶಾಮಿನೆಲ್ಲ ಒಳಗೆ ಅದೇ, ಎಂಟಿ ಈಚೆಗೆ ಬರಂಗಿಲ್ಲ, ಆ ತರ ಕವರ್ ಮಾಡಿರೋದು.
ಹಾಂ.
ಮನೇಲಿ ರಾಜಸ್ಥಾನದ ಅಮೃತಶಿಲೆ ಕಲ್ಲು ಹಾಕ್ಸಿರೋದು. ಸುಮ್ಮನೆ ಕನ್ನಡ ಹಿಡಿದಂಗ ಮಕ ನೋಡ್ಕೋಬೋದಲ್ಲೇ ಅಂತಂತ ಕಲ್ಲು ಹಾಕ್ಸಿ, ಆಮೇಲೆ ಮೆಕ್ಯಾನಿಕ್ ಗೋಡೆ ಸುಮ್ಮನೆ ಟಚ್ ಮಾಡಿದ್ರೆ ಅಲ್ಲಿ ಬಡ್ಕತ್ತ ಎಲ್ಲ ಸಿಗ್ನಲ್ಗಳು ಪಾಸ್ ಆಯ್ತದೆ.
ಓಹೋ ಹೋ ಹೋ. ಹಾಂ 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 ಹಾಂ.
ಆಮೇಲೆ ಎಲ್ಲ ಚಿನ್ನ ತಟ್ಟೆಲ್ಲ ಊಟ ಮಾಡೋದು, ಮಕ್ಕಳು ಮೊಮ್ಮಕ್ಕಳು ಸೊಸೆಂದ್ರು ಹಳೇಂದ್ರು ಎಲ್ಲ ಹಂಗೆ ತಟ್ಟೆಲೆ, ಚಿನ್ನ ಚಿನ್ನ ತಟ್ಟೆಲೆ ಏನ್ ಎಲ್ಲ ಮಾಡ್ಸಾನೆ, ವ್ಯವಹಾರ ವೆರೈಟಿಯಾಗಿ ಎಲ್ಲಾನು ಮಾಡ್ಸವನೆ, ಎಲ್ಲ ಕೋಟ್ಯಾಧಿಪತಿನೇ.
ಚಿನ್ನ ತಟ್ಟಲಿಯ. ಹಾಂ ಹಾಂ ಹಾಂ.
ಆದ್ರ ಅನ್ನ ತಿನ್ನಕಾಯ್ತಾ ಇಲ್ಲ ಅವ, ಮಣ್ಣು ತಿನ್ಬೇಕಾಯ್ತ ಅಷ್ಟೇ ಅವ.
ಯಾಕ ಒಟ್ಟಗ? ಹಾಂ
ಯಾಕಂದ್ರೆ ಶುಗರ್ BP ಮೊದಲಿಗೆ ಕೂತದ ಅವನಿಗ.
ಹಾಂ
ಎಷ್ಟು ಕೋಟಿ ಸಂಪಾದನೆ ಮಾಡಿರ್ತಾನೆ, ನಿಮ್ದೇ ಊಟ ಮಾಡಕ್ಕಾಯ್ತ ಅವನು? ಯಾಕೆಂದ್ರೆ ನಿಜವಾದ ಆರೋಗ್ಯವಂತ ಯಾರು ಅಂದ್ರೆ ಹೊಟ್ಟೆ ತುಂಬ ಊಟ ಮಾಡಿ ಕಣ್ ತುಂಬ ನಿದ್ದೆ ಮಾಡ್ತಲ್ಲ ಅವನು ನಿಜವಾದ ಆರೋಗ್ಯವಂತ. ಕೋಟಿ ಕೋಟಿ ಸಂಪಾದನೆ ಮಾಡಿದ್ರೆ ಒಂದ್ ತುತ್ತು ಅನ್ನ ತಿನ್ನಕ್ಕಾಗಿಲ್ಲ ಅಂದ್ಮೇಲೆ ಜೀವ ಬದುಕಿದ್ರು ಸತ್ತ ಹಾಗೆ. ಇನ್ ಕೆಲವರು ನೋಡಿರ್ಬೇಕು, ಊಟಕ್ಕಿಂತ ಮುಂಚೆ 8 ಮಾತ್ರೆ, ಊಟ ಆದ್ಮೇಲೆ 8 ಮಾತ್ರೆ, ಪುನಃ ಮಧ್ಯಾಹ್ನ ಊಟಕ್ಕಿಂತ ಮುಂಚೆ 2 ಮಾತ್ರೆ, ಊಟ ಆದ್ಮೇಲೆ 2 ಮಾತ್ರೆ, ಕೊನೆಗೆ ರಾತ್ರಿ ಮಲಿಕಳಗ ಊಟಕ್ಕಿಂತ ಮುಂಚೆ ಒಂದ್ 5 ಮಾತ್ರೆ, ಮಲಿಕಂಡ ಮೇಲೆ ಒಂದ್ 10 ಮಾತ್ರೆ, ಪುನಃ ಮಲಿಕಳ ಟೈಮ್ಲಿ ಒಂದ್ ಲೋಟ ಬೇವಿನ ರಸ ಕೊಟ್ಬಿಡ್ಬೇಕು.
ಹಾಂ ಹಾಂ ಹಾಂ. ಓ.
ಇಷ್ಟು ಮಾಡಿದ್ರೆ ಆರೋಗ್ಯವಾಗಿದ್ದಾನಂತ. ಅನ್ನ ತಿಂದನ ಮಾತ್ರ ತಿಂದನ ಡೌಟ್ ಆಗ್ಬಿಟ್ಟದ ಈಗ. ಇಷ್ಟೆಲ್ಲ ನುಂಗದ್ ಬದಲು ಒಟ್ಟಿಗೆ ಪ್ರಾಣ ಬಿಟ್ಬಿಟ್ರಾಗಲ್ವ? ಅಂದ್ರೆ ಜೀವನಕ್ಕೆ ನಾವು ಹಂಗ್ ಮಾಡ್ಕೊಬಿಟ್ಟಿದ್ದೀವಿ ದೇಹನ. ಇವತ್ತು ನಮ್ಮ ದೇವಮ್ಮನವ್ರು ಇಲ್ಲ ನಮ್ಮ ಜೊತೆಗೆ. ಕೋಟಿ ಕೋಟಿ ಕೊಡ್ತೀನಿ ಅಂದ್ರೆ ತಾನೇ ಅವ್ರನ್ನ ನಾವು ಮತ್ತೆ ತರಕ್ಕಾಗತ್ತಾ? ಖಂಡಿತವಾಗ್ಲಿಲ್ಲ. ಒಂದು ಸಾರಿ ದೇಹದಿಂದ ಆರೋಗ ಪಕ್ಷಿ ಏನೇ ಮಾಡಿದ್ರು ಹಿಂತಿರುಗಿ ಬರಲ್ಲ.
ಇರುವಷ್ಟು ದಿನ ಒಳ್ಳೆ ಕೆಲಸಗಳು ಮಾಡಿ ಒಳ್ಳೆ ವ್ಯಕ್ತಿಯ ಬದುಕಿದ್ರೇನೆ ಸತ್ತ ಮೇಲೆ ಒಂದು ಪುಣ್ಯ ಸಿಗೋದು. ಇವತ್ತಂತ ಪುಣ್ಯವನ್ನು ಗಳಿಸ್ಕೊತಾವ್ರೆ ಮಹತಾಯಿ. ಈ ಸಂದರ್ಭದಲ್ಲಿ ಅವ್ರು ಕೊಂಡಾಡುವಂತ ಗೀತನಾರಾಯಣ ಕರ್ಪುರಾಜ್. ಈ ಹೊಟ್ಟೆ ಕಿಚ್ಚನ್ನು ನಮ್ಮ ಈಗಿನ ಕಾಲದಲ್ಲ ಸುಮಾರು ವರ್ಷದ ಹಳೇದಿದು, ದೇವಲೋಕದಿಂದನೇ ಹುಟ್ಟುಬಿಟ್ಟಿದೆ. ದೇವಲೋಕದ ದೇವೇಂದ್ರ ಹೇಳ್ತಾನಂತೆ, ಈ ಶಿವನು ಮಾಡೋ ಕೆಲಸ ಇಲ್ಲ ಅಂತ ಕಾಣುತ್ತೆ. ದಾನವರ ಭಕ್ತಿಯಿಂದ ವರವನ್ನು ಕೇಳಿದ್ರೆ ಆಗೋಯ್ತು, ಅವ್ರು ಏನೇ ಕೇಳೋದು ವರವಾಗಿ ಕೊಟ್ಟು ಬಿಡೋದು. ಈಗ ಶಿವ ಏನಂತ ವರ ಕೊಟ್ಟ? ಆ ಪ್ರಸಾದವನ್ನು ತಿಂದವರು ಚಿರಂಜೀವಿಗಳಾಗ್ಲಿ ಅಂತ ವರ ಕೊಟ್ಟು ಬಿಟ್ನಲ್ಲ. ಹಪ್ಪಿ ತಪ್ಪಿ ಏನಾದರೂ ಅದನ್ನ ರಾವಣ ತಿಂದುಬಿಟ್ರೆ ಚಿರಂಜೀವಿ ಆಗೋಗ್ತಾನೆ, ನೇರವಾಗಿ ನಮ್ಮ ಸ್ವರ್ಗಕ್ಕೆ ಕಾಲಿಟ್ಟು ನಮ್ಮನ್ನು ನಡುಗಿಸ್ಬಿಡ್ತಾನೆ. ಆಹಾ, ಇಲ್ಲ ಇಲ್ಲ ಇಲ್ಲ, ಆ ಪ್ರಸಾದವನ್ನು ದೇವತೆಗಳಾದ ನಾವು ತಿಂದು ಬಿಡಬೇಕು. ಅಗ್ನಿ, ವಾಯು, ಯಮ ನಡೆ, ನಾವು ಈ ನಾಲ್ವರು ಭೂಲೋಕಕ್ಕೆ ಹೋಗಿ ಪ್ರಸಾದವನ್ನು ಹಂಚಿ ತಿಂದು ಬರೋಣ ಅಂತ ನಾಲ್ವರು ದೇವಲೋಕದಿಂದ ಪಟ್ಟನೆ ಅದೃಶ್ಯರಾಗಿ ಭೂಲೋಕದಲ್ಲಿ ಪ್ರತ್ಯಕ್ಷರಾದರು. ದೇವೇಂದ್ರ ಹೇಳ್ತಾನೆ, ಸ್ವಲ್ಪ ತಾಳಿ, ನಾವೇ ನೇರವಾಗಿ ಹೋಗಿ ಅವಳು ರಥ ಭಗ್ನ ಮಾಡಿದ್ರೆ ಅವಳು ಅಳ್ಕೊಂಡು ಅಳ್ಕೊಂಡೋಗಿ ಮಗನಿಗೆ ಹೇಳಿ ಮಗ ನಮ್ಮನ್ನ ಜಗತ್ತಿನಲ್ಲಿ ಹುಟ್ಲೇಬಾರ್ದಾಗಿತ್ತು ಅನ್ನಿಸ್ಬಿಡ್ತಾನೆ. ಅವಳು ಸಮುದ್ರ ತೀರದ ಲಿಂಗ ಪೂಜೆ ಮಾಡ್ತಿರೋದ್ರಿಂದ ಸಮುದ್ರ ರಾಜನ ಕರೆಯೋಣ. ದೊಡ್ಡದಾದ ಹಲೆ ಬೀಸ್ಕೊಂಡು ಲಿಂಗ ಪ್ರಸಾದಗಳನ್ನೆಲ್ಲ ಕೊಚ್ಕೊಂಡ್ ಬರ್ತಾನೆ, ಬೇಕಾದ್ರೆ ಅವನಿಗೊಂದು ಪಾಲ್ ಕೊಟ್ರಾಯ್ತು. ಏನಂತಾರಪ್ಪ? ಆಗ್ಬೋದಲ್ವಾ? ಆಗ್ಬೋದಲ್ವಾ?
ಆಗ್ಬೋದು ಆಗ್ಬೋದು.
ಎಲ್ಲ ಮಾತಾಡಿಕೊಂಡು ಸಮುದ್ರರಾಜನ ಕರೀತಾರೆ. ಸಮುದ್ರರಾಜ ಸಾಗರದೊಡೆಯ ದಿಗ್ಗನ ಪ್ರತ್ಯಕ್ಷನಾದ ಸಮುದ್ರರಾಜ. ಓಹೋ, ಏನ್ರಪ್ಪ ಇಂದ್ರ, ಅಗ್ನಿ, ವರುಣ, ಯಮ ಎಲ್ಲ ನಾಲ್ವರು ಒಟ್ಟಿಗೆ ಬಂದ್ಬಿಟ್ಟಿದ್ದೀರಾ, ಏನ್ ಸಮಾಚಾರ? ಏನಿಲ್ಲ ಸಮುದ್ರರಾಜ, ನಿನ್ನ ತೀರದಲ್ಲಿ ಒಬ್ಬಳು ಹೆಂಗಸು ಲಿಂಗ ಪೂಜೆ ಮಾಡ್ತಾವಳೆ, ಅವಳು ಮಾಡ್ತಿರೋ ಪ್ರಸಾದಕ್ಕೆ ಶಿವನ ಆಶೀರ್ವಾದ ಆಗಿದೆ, ನೀನೇನು ಮಾಡ್ಬೇಕಾಗಿಲ್ಲ. ದೊಡ್ಡದಾದ ಹಲೆ ಬೀಸ್ಕೊಂಡು ಅವಳ ದರ ತಂದಿಟ್ಟು ಆ ಲಿಂಗ ಪ್ರಸಾದಗಳು ಕೊಚ್ಕೊಂಡ್ ಬಂದ್ಬಿಟ್ರೆ ನಿನಗೊಂದು ಪಾಲು ಕೊಡ್ತೀವಿ ಕಣೆ, ಯೋಚನೆ ಮಾಡು. ಏ ದೇವತೆಗಳ, ನಿಮ್ಗೆಲ್ಲ ತಲೆಗಿಲೆ ಕೆಟ್ಟಿದ್ಯಾ? ನನ್ನ ತೀರದಲ್ಲಿ ಲಿಂಗ ಪೂಜೆ ಮಾಡ್ತಿರೋಳ ಯಾರು ಅನ್ಕೊಂಡ್ರಿ? ಮಲ್ಲರ ಮಲ್ಲ ತ್ರಿಭುವನ ಮಲ್ಲ ಜಗದೇಕ ಮಲ್ಲನಾಗಿರ್ತಕ್ಕಂಥ ದಶಕಂಠಧರನಾದ ರಾವಣನ ತಾಯಿ ಕೈಕಸಾದೇವಿ. ನಾನು ಹೋಗಿರೋ ವ್ರತ ಭಗ್ನ ಮಾಡೋದು, ಅವಳು ಅಳ್ಕೊಂಡು ಅಳ್ಕೊಂಡೋಗಿ ಮಗನಿಗೆ ಹೇಳೋದು, ಮಗ ನನ್ನ ಜಗತ್ತಿನಲ್ಲಿ ಹುಟ್ಲೇಬಾರ್ದಾಗಿತ್ತು ಅನ್ಸೋದು. ಅಬ್ಬಬ್ಬಬ್ಬ, ನನ್ನ ಕೈಲಾಗಲ್ಲ ಕಣ್ರಯ್ಯ, ನೋಡಿ ಹೇಳ್ತೀರ ಕೆಮ್ಮಲು ಬರ್ತಾ ಇತ್ತು ನನಗೆ, ಇನ್ನು ನನ್ನ ಕೈಲಿ ಕಾರ್ಯ ಆಗುತ್ತಾ? ಬೇರೆ ಯಾರನ್ನು ನೋಡ್ಕೊಬಿಡಿ. ನೋಡಪ್ಪ ಸಮುದ್ರರಾಜ, ಅವಳು ನಿನ್ನ ತೀರದಲ್ಲಿ ಲಿಂಗ ಪೂಜೆ ಮಾಡ್ತಿರೋದ್ರಿಂದ ಈ ಕೆಲಸ ನೀನೇ ಮಾಡ್ಬೇಕು. ಇಲ್ಲ ಅನ್ಬೇಡ ಕಣೆ, ಒಪ್ಕೊಳ್ಳಯ್ಯ. ಸರಿ, ನೀವೆಲ್ಲ ಇಲ್ಲೇ ನಿಂತಿರಿ, ನಾನು ಹೋಗಿ ಹಲೆಯನ್ನು ಬೀಸ್ಕೊಂಡು ಲಿಂಗ ಪ್ರಸಾದಗಳನ್ನು ಕೊಚ್ಕೊ ಬರ್ತೀನಿ ಅಂತ ನಡು ಸಮುದ್ರದ ಮಧ್ಯದಲ್ಲಿ ಎದ್ದು ನಿಂತ ಸಮುದ್ರರಾಜ. ದೊಡ್ಡದಾದ ಹಲೆ ಬೀಸ್ತಾ ಇದೆ, ರಭಸವಾಗಿ ಉಕ್ಕಿದ ಹಲೆ ಸಮುದ್ರ ತೀರದ ಕಡೆ ಬರ್ತಾ ಇದ್ರೆ ಸಖಿಯರನ್ನು ನೋಡ್ತಾರೆ, ಅಮ್ಮ ದೊಡ್ಡ ಹಲೆ ಬರ್ತಾ ಇದೆ, ಎಚ್ಚರಾಗಿ ತಾಯಿ, ಎಚ್ಚರಾಗಿ. ಬಹಿರ್ ಪ್ರಪಂಚದ ಹರಿವೇ ಇಲ್ಲದೆ ಭೂಲೋಕಕ್ಕೂ ಕೈಲಾಸಕ್ಕೂ ಕಣ್ಣು ಮುಚ್ಚಿ ಧ್ಯಾನ ಮಾಡ್ತಾ ಇದ್ದಲ್ಲ, ಯಾರ ಮಾತು ಕೇಳಲಿಲ್ಲ. ಸಖಿಯರೆಲ್ಲ ಓಡೋಗಿ ದಡದಲ್ಲಿ ನಿಂತಿದ್ರೆ ರಭಸವಾಗಿ ಬಂದ ಹಲೆ ಸಮುದ್ರ ತೀರದಲ್ಲಿ ಕುಳಿತಿರುವ ಕೈಕಸಾದೇವಿನ ಒಂದೇ ಸಾರಿ ಅಪ್ಪಳಿಸಿದೆ. ಅಪ್ಪಳಿಸಿ ಅವಳನ್ನ ದಡಕ್ಕೆ ತಂದಿಟ್ಟು ಲಿಂಗ ಪ್ರಸಾದಗಳನ್ನೆಲ್ಲ ಕೊಚ್ಚಿಕೊಂಡು ಹೊರಟು ಹೋಗ್ತಾ ಇದೆ.
ಎಷ್ಟೋ ಹೊತ್ತಾದ್ಮೇಲೆ ತಾಯಿಗೆ ಎಚ್ಚರವಾಯ್ತು. ನನ್ನ ಲಿಂಗವೆಲ್ಲಿ, ನನ್ನ ಪ್ರಸಾದವೆಲ್ಲಿ? ಸಖೀರ, ನಾನು ಪೂಜೆ ಮಾಡ್ತಿದ್ದ ಲಿಂಗ ಪ್ರಸಾದಗಳಲ್ಲಿ ಎಲ್ಲಿ? ಅಮ್ಮ, ಅದೊಂದು ದೊಡ್ಡ ಕತೆ ತಾಯಿ. ನೀವು ಸಮುದ್ರ ತೀರದ ಲಿಂಗ ಪೂಜೆ ಮಾಡಬೇಕಾದ್ರೆ ನನ್ನ ನಡು ಸಮುದ್ರ ಮಧ್ಯದಿಂದ ಅಲೆ ಬಂದು ಎಲ್ಲವನ್ನ ಕೊಚ್ಚಿ ಹೊಟ್ಟೋಯ್ತು ತಾಯಿ, ನಿಮ್ಮನ್ನು ದರ ತಂದಿಟ್ಟು. ಸದ್ಯ ನೀವು ಉಳ್ಕೊಂಡ್ರಲ್ಲ, ನಮಗದೇ ಸಂತೋಷ. ಬನ್ನಿ ಅಮ್ಮ, ಅರಮನೆಗೆ ಹೋಗೋಣ. ಏನು, ನಾನು ಪೂಜೆ ಮಾಡ್ತಿದ್ದ ವ್ರತವು ಭಗ್ನವಾಯಿತೆ. ನಾನು ಮಾಡ್ತಿದ್ದ ನನ್ನ ಮಗನ ಬಡತಗೋಸ್ಕರವಾಗಿ ಅದೇ ಭಗ್ನವಾಯ್ತು ಅಂದ್ರೆ ನಾನು ಇನ್ಯಾತಕ್ಕೆ ಬದುಕಿರ್ಬೇಕು? ನಾನು ಯಾಕೆ ಇದು ಬದುಕಿರಬೇಕು? ಹೇ ಪರಮೇಶ್ವರ, ನನ್ನ ಮಗನಾದ ದಶಕಂಠಧರನಾದ ರಾವಣ ಅಮ್ಮ ಅಂತ ಬಂದು ನನಗೆ ಸುರಕ್ಷಿತವಾಗಿ ಮುಖ ತೋರಿಸುವ ತನಕ ಇವತ್ತಿನದ ಪರಿಯಾಗಿ ಇನ್ಯಾವತ್ತು ನಾನು ಉಪವಾಸವನ್ನು ಮಾಡ್ತಾ ಇದ್ದೇನೆ. ನನ್ನ ಮಗ ಬರುವ ತನಕ ಉದ್ಧರಣೆಯ ತೀರ್ಥವನ್ನು ಕೂಡ ಸೇವಿಸಲಾರೆ. ಇದು ಸತ್ಯ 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 ಅಂತ ತಾಯಿ ಆದವಳು ಉಪವಾಸ ಕೀಡಾಗ್ಬಿಟ್ಲು. ನೋಡಿ, ಹಿಂದಿನ ಕಾಲದಲ್ಲಿ ಉಪವಾಸ ಅಂದ್ರೆ ಬಹಳ ಕಟ್ಟಿಟ್ಟ ಮಾಡ್ತಿದ್ದಿದ್ದು. ಉಪವಾಸ ಅಂದ್ರೆ ಹಿಂದಿನ ಕಾಲದಲ್ಲಿ ಊಟನೇ ಮಾಡದೆ ಉಪವಾಸ ಮಾಡ್ತಾ ಇದ್ರು. ಅದಕ್ಕೂ ಹಿಂದಿನ ಕಾಲದಲ್ಲಿ ನೀರು ಕುಡಿದೆ ಉಪವಾಸ ಮಾಡ್ತಾ ಇದ್ರು. ಅದಕ್ಕೂ ಹಿಂದಿನ ಕಾಲದಲ್ಲಿ ಉಗುಳ್ನುಂಗದೆ ಉಪವಾಸ ಮಾಡ್ತಾ ಇದ್ರು. ಅದಕ್ಕೂ ಹಿಂದಿನ ಕಾಲದಲ್ಲಿ ಉಸಿರು ಕಟ್ಕೊಂಡು ಉಪವಾಸ ಮಾಡ್ತಾ ಇದ್ರು. ನಮ್ ಈಗಿನ ಕಾಲದಲ್ಲಿ ಉಪವಾಸ ಅಂದ್ರೆ ಅಪಹಾಸ್ಯ ಮಾಡ್ತಾರಷ್ಟೇ. ಕೆಲ ಕಡೆ ನೋಡಿರ್ಬೇಕು ನೋಡಿ ಸ್ವಾಮಿ, ನಾವು ಬೆಳಗ್ಗೆಯಿಂದ ಊಟ ಗೀಟ ಏನು ಮಾಡ್ತಾ ಇಲ್ಲ ಸ್ವಾಮಿ.
ಮತ್ತು ಒಟ್ಟಿಗೆನ ಸ್ವಾಮಿ ಅವರ
ಬೆಳಗ್ಗೆಯಿಂದ ಒಂದೇ ಒಂದು ಹಣ್ಲಿರೋದು.
ಸೇಬ್ನ ಸ್ವಾಮಿ.
ಏ ಕೆಮ್ಮಲಾಗಲ್ಲ ಬಿಡಿ, ಸೀಬೆಹಣ್ಣು ಶೀತ ಒಂಥರ ಆಕ್ಸಿಡೆಂಟ್ ಹಾಕದೇನ್ರಿ.
ಮೋಸಂಬಿ
ಏ ಉಳಿವ ಆಗದಿಲ್ಲ. ಮೊನ್ನೆ ಹುಣಸೂರು ಸಂತಕ್ಕೆ ಹೋಗಿದ್ನಲ್ಲ, ಬಾರಿ ಮುಳ್ಳು ಹಾಕ್ಬಿಟ್ಟಿದ್ರು ಸ್ವಾಮಿ.
ಹಾಂ
80 ತೊಳ ಬಿತ್ತು ಅಳಸನ್ ತೊಳ.
ವಾ
ಒಂದ್ ತೊಳನ ಐಕ್ಳು ಕೊಡದೆ ಬಿತ್ತು ಬರ್ಕ ನಾನೇ ತಿನ್ಕೊಂಡಲ್ಲ. ಬೆಳಗ್ಗೆಯಿಂದ ಅದೊಂದೇ ಹಣ್ಣು ಸ್ವಾಮಿ, ಒಂದ್ಯಾವ ಹಣ್ಣು ಇಲ್ಲ.
ಮತ್ತು ಅದಕ್ಕಿಂತ ಬೇಕಾ ಇದ್ದದ್ರಲ್ಲಿ ಮಂದ ಅದು.
ಅಲ್ಲ, ಮಂದವ ಪಂದವ ಗೊತ್ತಿಲ್ಲ, ಒಂದೇ ಹಣ್ಣು 80 ತೊಳ ಬಿತ್ತು ಬರ್ಕಳಿ ಲೆಕ್ಕ ಹಾಕಳಿ.
ಹಾಂ ವಾ
3 ದಿನ ತಿಂದವ್ರು ಆಯ್ತವ, ಮೊದ್ಲೇ ಮಂದ ಅದು. ಇನ್ ಕೆಲ ಕಡೆ ನೋಡ್ಬೇಕು ನೋಡಿ ಸ್ವಾಮಿ, ನಾವು ಊಟನ ಮಾಡಿದ್ರೆ ಪಲರನ್ನು ಹಣ್ಣು ತಿನ್ನಲ್ಲ ಸ್ವಾಮಿ.
ಮತ್ತು ಒಟ್ಟಿಗೆ ತಿಂದ್ರೆ ಸ್ವಾಮಿ ಪಲಾರ ಅಂದ್ರ
ಪಲ್ಲರ ಪಲ್ಲರ ಮಾಡ್ತಾ ಇರೋದು. ಸೇರುವರು ಪಿಟ್ಟು ಚಂಬೋರು ಕಾಪಿ ಸಂಭೋ ಮಹಾದೇವ.
ಓ ಅದಕ್ಕಿಂತ ಬೇಕಾ?
ಇದೇ ತಪ್ಪು ತಿಳ್ಕೊತಿದ್ರ ನೀವು.
ಹಾಂ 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 ಹಾಂ
ಊಟ ಅಲ್ಲ ಅದು. ಬೆಳಿಗ್ಗೆ ಒಂದ್ ಟ್ರಿಪ್ಪು, ಸಂಜೆಗೊಂದ್ ಟ್ರಿಪ್ಪು, ಮಧ್ಯೆ ಒಂದ್ ಲೋಟ ಹಾಲು ಅಷ್ಟೇ.
ಓಹೋ
ಸೇರುವರು ಉಪ್ಪಿಟ್ಟು ಅಂತ ಚೆಂಬೋರ್ ಇದಕ್ಕಿಂತಲೂ ಬೇಕಾ? ಅಂದ್ರೆ ಈಗಿನ ಕಾಲದಲ್ಲಿ ಉಪವಾಸ ಅಂದ್ರೆ ಅಪಹಾಸ್ಯ ಮಾಡ್ತಾರೆ. ಈ ಉಪವಾಸನ ತಗೊಂಡ್ರೆ ಈ ನಾಗರ ಪಂಚಮಿ ಷಷ್ಠಿ ಅಂತ ಮಾಡ್ತಾರೆ. ಇಲ್ಲೂ ಮಾಡ್ತಾರೆ, ಇಲ್ಲೂ ಕೆಲವರು ಮಾಡ್ತಾರೆ ಒಟ್ನಲ್ಲಿ. ಈ ನಾಗರ ಪಂಚಮಿ ಷಷ್ಠಿ ಅಂತ ನೋಡಿ ಬಹಳ ಕಟ್ನಿಟ್ಟ ಮಾಡೋದು. ನಮ್ಮ ಹಳ್ಳಿ ಕಡೆ ಜಾಸ್ತಿ ಇದು. ಒಂದು ವಾರ ಅಂತಾನೆ ಅಟ್ಲ ಮೇಲಿರೋ ಸಾಮಾನು ಇಳಿಸ್ಬಿಟ್ಟು ಕಸ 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 ತೊಳೆದ್ಬಿಟ್ಟು ಪುನಃ ಅಟ್ಲ ಮೇಲೆ ಇಡ್ತಾ ಇದೆ. ದೊಡ್ಡ ಬಂದಿದ್ದಪ್ಪ ಅದು ಮಡಿ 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 ಎಲ್ಲನ್ನು ತೊಳೆದು ಬಟ್ಟೆಗಳನ್ನ ತಗೊಂಡು ಕಾವಲಿಗೆ ಎಸ್ಬಿಟ್ಟು ಚೆನ್ನಾಗಿ ಒಕ್ಕಂಡು ತಗೊಂಬಂದು ಸುಮ್ಮನೆ ಒಣ ಹಾಕ್ಬಿಟ್ಟು ಪುನಃ ಬಟ್ಟೆಗಳನ್ನೆಲ್ಲ ವಾಟರ್ ತುಂಬಿಟ್ಟು ಕ್ಲೀನಾಗಿ ಎಲ್ಲಾನು ತೊಳೆದು ಬೆಳಿಗ್ಗೆ ಮಾಡಿ ಆ ಗೋಡನ್ನು ಉಜ್ಜಿ ಟೈಲ್ಸ್ನು ಉಜ್ಜಿ ಅತ್ತಾಗೆ ಹಂಚ್ಕೊಂಡು ನೀರು ಹಚ್ಬಿಡ್ತಾರಪ್ಪ ಅತ್ತಾಗ.
ಮಡಿ ಮಡಿ ಹಾಂ ಹಂಚ್ಗುವೆ.
ಅದು ಕಾಗಗಳು ಕೋತಿಗಳು ಓಡಾಡ್ಬಿಟ್ಟಿರ್ತಾವಲ್ಲ, ಮಡಿಯಾಗ ಒಂದು ತೊಳೆದು ಬಿಡ್ಲಿ ಅಂತ ಎಲ್ಲಾನು ತೊಳೆದು ಬೆಳಿಗ್ಗೆ ಮಾಡಗಂಟ ಒಂದು ವಾರ ಗಂಟೆ ಬೇಡಾಕತ್ತಾವಳ ಬಂಗಾಟ ಅದೇ ಅದೇ ಕೇಳಿದರೆ ಐಕ ಮಕ್ಕಳಿಗೆಲ್ಲ ಬೈಕಂಡಾಗ ಗಂಡನಿಗೆಲ್ಲ ಉಕ್ಕಂಡ ತಗ.
ವಾ ಹಾಂ ಹಾಂ ಹಾಂ
ಹೇ ನಿಮ್ಮ ಅಪ್ಪ ಹೇಳೋದ
ಬೀಡಿ ಸೇದ್ ಕೂತಾನ ಅಲ್ಲಿ.
ನಿಮ್ಮ ಅಪ್ಪನಿಗೆ ಹೇಳು, ಎಂಜಲ್ ಮಾಡ್ಕೊಂಡು ಒಳಗ್ ಬರ್ಬೇಡ, ನಾನು ಫಸ್ಟ್ ಇದ್ ಮಾಡ್ಬೇಕಾಯ್ತ, ಬಂಕ್ ಪಟ್ಕ ಮಾಡ್ತಿರೋದು ಒಂದು ವಾರದಿಂದ ನಿನಗೂ ಅವನಿಗೂ ಕಾಣಿಸ್ತೀನಿ, ಇಬ್ರಿಗೂ ಅವೆಲ್ಲ ಸರಿಯಾಗಿ ಹೋಗೋ, ಉತ್ತೇಲಿದ್ದು ನೋಡ್ಕೋಬೇಕು ಹೋಗಿ.
ಹಾ. ಹಾಂ ಹಾಂ, ಆಯ್ತುಕೋ.
ಆ ಉತ್ತೇಲಿದ್ದು ನೋಡ್ಕೋಬೇಕು ಅಂತ ಐಕ್ನ ಕಳಿಸ್ತಲ್ಲ, ಅದು ದೇವಸ್ಥಾನದ ಹಿಂದ್ಗಡೆ ಅಂತ ಹೇಳ್ತು ನೋಡಿ. ವಾತಾರ ಹೋಗ್ಬಿಟ್ಟು ಅಷ್ಟೊತ್ತಿಗೆ ಒಬ್ಬ ಹೋಗ್ಬಿಟ್ಟು ಒಂದು ಉತ್ತು ತಣ್ಣೀರ್ ಬಿಡಗಂಟ ಹುಡುಗ ನೀರು ಕುಡಿಯಂಗಿಲ್ಲ, ಓ ಮಲಿಕ್ ಹೋಗಿಲ್ಲ.
ಹ್ಞೂ, ಆಯ್ತು.
ಐಕ ಮಕ್ಕಳನ್ನ ಮಲಗಿಸ್ಬಿಟ್ಟು ಪುನಃ ಅರ್ಧ ರಾತ್ರಿ ಎತ್ಕೊಂಡು ಅಟ್ಲ ಮೇಲಿರೋ ಸಾಮಾನು ಇಳಿಸ್ಬಿಟ್ಟು ಹುಣಸನಾಕ ಬೆಳೆಬಿಟ್ಟು ಪುನಃ ಅಲ್ಲೇ ಇಟ್ಬಿಟ್ಟಪ್ಪ.
ಹಾಂ
ಅದೇ ಕುಷ್ಠ ಬಂದಿತ್ತಪ್ಪ ಅದಕ್ಕೆ. ಮಡಿ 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 ಎಲ್ಲನೂ ತೊಳೆದು ಬೆಳಿಗ್ಗೆ ಮಾಡಿ ಮಲಿಕಳ ಗಂಟೆ ಒಳಗ 3 ಗಂಟೆ ರಾತ್ರಿ 4 ಗಂಟೆ ರಾತ್ರಿ ಆಗಿರುತ್ತ.
ಹಾಂ.
ಆಗ್ಲೇ ಚೆನ್ನಾಗಿ ತಿಂದ್ಬಿಟ್ಟು ಮಲಗಿರ್ತಾಳ ಅವ. ಅದ್ ಬೆಳಿಗ್ಗೆ ಸೇರ್ಕೊಂಡಿರ್ತ, ಅದೆಲ್ಲಿ ಮಡಿ ಆಯ್ತು, ಅದೆಲ್ಲಿ ಓದ್ನೊತ್ತಾಯ್ತು. ಬೆಳಗ್ಗೆ ಅಷ್ಟೊತ್ತಿಗೆ ಎದ್ಬಿಟ್ಟು ತಟ್ಟ ತುಂಬ ಹಣ್ಣು ಕಾಯಿ ಎಲ್ಲನೂ ಹಾಕೊಂಡು ಆ ಉತ್ತು ತೋಗ್ಬಿಟ್ಟು ಉತ್ತನೆಲ್ಲ ನೀರಾಕ ಚೆನ್ನಾ ತಾರಸಿ ಉತ್ತದ ಮಣ್ಣ ಕಣ್ಣು ಮೂಗೆಲ್ಲ ಹಚ್ಕೊಂಡು ಸುಮ್ಮನೆ ಆ ಹಣ್ಣು ಹಂಪ್ಲನ್ನೆಲ್ಲ ತುರುಕ್ಬಿಟ್ಟು ಅತ್ತಾಗ ಹಾಲು ಒಯ್ತಿರ್ಬೇಕಾದ್ರೆ ಒಂದು ಡೈಲಾಗ್ ಹೊಡಿತ ನೋಡ್ಬೇಕು.
ಕಾಲು ಹಾಂ.
ನಾಗಪ್ಪ ನಾಗಪ್ಪ ನನ್ ಮುತ್ತೈಸ್ತಾನ ಕೊಡು ಬ ನಾಗಪ್ಪ ನಾಗಪ್ಪ. ಆ ಗಂಡದಲ್ಲೇ ಗಂಡು ಗಟ್ಟು ಮುಟ್ಟಾಗ ನಿನ್ ಗಂಡಪ್ಪ ಆಗ್ತಾನೆ ನಿಂತಾನ, ಅದೇನೇ ಮುತ್ತೈಸ್ತಾನ ಕೇಳದ್ ನೀನು ಆ ನಾಗಪ್ಪನ? ನಿನ್ ತಿಥಿ ಮಾಡಿ ನಿನ್ನೆಲ್ಲ ಅಕಸ್ಮಾತ್ ನನ್ನ ನಾಗಪ್ಪನ ಕೇಳ್ತಿರೋದು. ನನ್ ತಿಥಿ ಮಾಡ್ಬಿಟ್ಟು ಅದೇನೇ ನೀನ್ ಮುತ್ತೈಸ್ತಾನ ಕೇಳೋದು? ಆ ನೋಡಿ ಮಿತ್ರ ಆಡಿದ್ರೆ ನಮ್ಮ ಅಪ್ಪನ ಮನೆ ಹೊಟ್ಟೈತಿನ. ಅಯ್ಯೋ ಆಯ್ತು, ಒಳ್ಳೆ ಬೆಳೆತ ಮಾಡೋದೇನ ಪೂಜೆ ಎಂತವಳು ಕಟ್ಕೊಬಿಟ್ಟಿ ಅಂತ ಅವನ್ ಕಥ. ಇವ ಸುಮ್ನೆ ಅಂತಾಳ ನಾಗಪ್ಪ ನನ್ ಮುತ್ತ ಅಲ್ಲಿ ನಾಗಪ್ಪ ಇಲ್ಲ ಅಂತ ಗೊತ್ತು ಒಳಗ, ಅದಕ್ಕೆ ಅಲ್ಲಿ ಹೋಗಿರೋದು. ಅಲ್ಲಿದ್ದಿರೋ ನಾಗಪ್ಪ ಅದ ಯಾಕೆ ಗೊತ್ತಿದ್ದಾವ? ಇವಳು ಗ್ರಾಚಾರ್ಯನ ಕಟ್ಟಿಬಿಟ್ಟು ಬಿಳಿ ಬಿಳಿ ಗಾತ್ರಕ್ಕೆ ನನ್ನ ನಿಜವಾದ ನಾಗಪ್ಪ ಎದ್ಬಿಟ್ನೋ. ಮುತ್ತ ಸ್ಥಾನವೂ ಇಲ್ಲ, ತಟ್ಟು ಇಲ್ಲ, ಬಿದ್ದೋಡು ಕೈಗೆ ಸಿಗ್ತಾ ಇಲ್ಲ ಗಂಡನ ಕೈಗುವ. ಇದ ಅಂದ್ರೆ ನಾನು ಇದು ಹಾಸ್ಯ ಕೇಳ್ತಾ ಇಲ್ಲ. ಅಣ್ಣ ಬಸವಣ್ಣನವರು ತಮ್ಮ 12ನೇ ಶತಮಾನದಲ್ಲಿ ಬರೆದ ವಚನ ಇದು. ಕಲ್ಲನಾಗರ ಕಂಡರೆ ಹಾಲರವರೆಗೆ, ತಿಟನಾಗರ ಕಂಡರೆ ಕೊಲ್ಲೆಂಬರಯ್ಯ, ಉಣುವ ಜಂಗಮ ಬಂದರೆ ಎಲ್ಲವೆನ್ನುವರಯ್ಯ, ಉಣದ ಲಿಂಗಕ್ಕೆ ಭುವನವ ತೋರಿಸುವರಯ್ಯ, ಕೂಡಲ ಸಂಗಮ ದೇವ. ನೋಡಿ, ಕಲ್ನಾಗರ ಕಂಡ್ರೆ ನಾವು ಹಾಲರಿತೀವಿ, ನಿಜವಾದ ನಾಗಪ್ಪನ ಕಂಡ್ರೆ ಒಡೆದಾಕ್ತಿವಿ. ಈ ನಿಜವಾದ ನಾಗಪ್ಪನ ಕಂಡ್ರೆ ಒಡೆದಾಕ್ತಿವಿ ಅನ್ನೋದಕ್ಕೆ ಈ ಡಿಸೆಂಬರ್ ಜನವರಿ ಬಂತು ಅಂದ್ರೆ ಧನುರ್ಮಾಸ ಅಂತ ಬರುತ್ತೆ ನೋಡಿ. ಈ ಧನುರ್ಮಾಸ ಟೈಮು ಬಹಳ ಕಟ್ಟಿಟ್ಟ ಮಾಡೋದು. ಏನೋ ನನ್ನ ನಾಗರ ಕಟ್ಟತ್ತು 200 200 300 300 ಹೆಂಗಸರು, ನಮ್ಮ ಹಳ್ಳಿಗಿಂತ ಸಿಟಿ ಕಡೆ ಜಾಸ್ತಿ. ಅಷ್ಟೊತ್ತಿಗೆ ಎದ್ಬಿಟ್ಟು ತಣ್ಣೀರ್ ಸ್ನಾನ ಮಾಡ್ಕೊಂಡು ಕೊಳ್ಳಿದೊಳ್ಕೊಂಡು ಜುಟ್ಟು ಬಿಟ್ಕೊಂಡು ಎರಡು ದೀಪ ಹಚ್ಕೊಂಡು ಗೊಬ್ಬರ ಗಾಡಿ ಹಾಕೊಂಡು ಹೋಯ್ತಾ ಇರ್ತಾರೆ ನೋಡಿರ್ಬೇಕು ನೀವು.
ಗೊಬ್ಬರ ಗಾಡಿ ಅಂದ್ರ ನೈಂಟೆ.
ಏ ನೈಟಿ ಕಣ, ಅದ್ ಯಾವ ಬಡ್ಡಿ ಕಂಡು ಹಿಡಿದ ನೈಟಿಯ. ನೈಟ್ ಹೊತ್ತು ಹಾಕಳಿ ಅಂತ ಶುರು ಮಾಡಿದ್ರೆ ಹಗಲು ಹೊತ್ತು ಹಾಕೊಳ್ಳೋಕು ಶುರು ಮಾಡ್ಬಿಟ್ರು.
ಹಾಂ
ಮಾರ್ಕೆಟ್ಗೂ ಅದೇ, ಐಕ್ಲು ಸ್ಕೂಲ್ ಬಿಡಕ್ಕೂ ಅದೇ, ವಾಕಿಂಗು ಅದೇ. ನೈಟಿ ಸೈಜ್ ಟು 80 ಅಂತ ಅಂದ್ರೆ 8ರಿಂದ 80 ಗಂಟೆ ಗೊಬ್ಬರ ಗಾಡಿ ಎತ್ತಿನ ಆತಕ ಹೋಯ್ತಾ ಇರುವಂತ. ಹಿಂದಿನ ಕಾಲದಲ್ಲಿ ಸ್ವಾಮಿಗಳು ನಿಲಂಗಿ ಅಂತ ಹಾಕ್ತಿದ್ರು.
ಹಾಂ.
ಇವ್ರು ಯಾವಾಗ ತರ್ತರದಲ್ಲಿ ಹಾಕಕ್ ಶುರು ಮಾಡ್ರು ಪಾಪ ಅವ್ರು ಹಾಕದ್ನೇ ಬಿಟ್ಬಿಟ್ರು. ಈಗ ಅವ ನೈಟಿ ಹಾಕೊಂಡು ಹೋಯ್ತಿದ್ದಲ್ಲ, ಪಕ್ಕದ ಕೇಳ್ದ, ಅತ್ಕಮ್ಮ ಅದೆಲ್ಲ ಅಷ್ಟೊತ್ತಿಗೆ ಎದ್ಬಿಟ್ಟು ಕೊಳ್ಳಿದೊಳ್ಕೊಂಡಾಗ ದೀಪ ಹಚ್ಕೋತಿದ್ರಿ, ಎಲ್ಲಿ ಹೋಯ್ತಿದ್ರಿ?
ಕೊಳವ. ಉತ್ತದ ಅಲ್ಗು ಇದ್ದಕ್ಕವ ನಾಗರ ಇದಕ್ ಮಾಡಕ ತಣ್ಣ ಇರಕ.
ನಾಗರ ಕಟ್ಟಕ್ಕೆ ಹೋದ್ರೆ ಒಳ್ಳೇದದ್ದು ತಾಯಿ, ಒಳ್ಳೇದಾಯ್ತ ಅಂತಿದೆ.
ಹ್ಞೂ, ಒಳ್ಳೆ ಐತಕವ.
ವಾತಿಂಗ ನಮ್ ದೊಡ್ಡಪ್ಪಾಜಿ ಮಗಳು ವಾದ ವರ್ಷದಿಂದ ಮಕ್ಕಳಿಂದ ಸುಮ್ನ ಗುಳು ಅಂತ ಅಳ್ತಿದ್ದ.
ಹಾಂ ಹಾಂ
2-3 ವಾರ ಹೋಗ್ಬಿಟ್ಟು ನಾಗರ ಕಟ್ಟೆಗೆ ಉತ್ತುತ್ತ ನೀರು ಬಂದ್ಬಿಟ್ಲಲ್ಲಪ್ಪ.
ಹಾಂ.
ಆಮೇಲೆ ಒಂದ್ 7-8 ಹಾಕೋದು.
ಏಳು ಏನ ನಾಯಿ ಮರ. ಹಾಂ, ಕೂಸ.
ಏ ಕೂಸು ಕಡ ಐಕ, ನೀನು ಹೋಗು, ನಿಂಗೂ ಒಳ್ಳೇದಾಯ್ತಾ ತಕಳೆ.
ಹಾಂ, ಹೋಯ್ತಕವ.
ಅವಳು ಶುರು ಮಾಡ್ದ ತಗೋ ಹಾಕ. ಬೆಳಿಗ್ಗೆ ಹೋಗ್ಬಿಟ್ಟು ಉತ್ತುತ್ತ ನೀರು ಬಂದಲ್ಲ, ಮುಸ್ಸಂಜೆ ಹೊತ್ತಿನಲ್ಲಿ ಹಿಂದಟ್ಟಿ ಬಂದಲ್ಲ, ನಿಜವಾದ ನಾಗಪ್ಪ ಮೇಲಾಡ್ತಿತ್ತು ಬೇಲೆ ಮೇಲ.
ಹತ್ರಕ್ಕೂ ಹಾಕಾಗಲ್ಲ, ಕಚ್ಬಿಡ್ತಾನೆ ನಿಜ ಒಪ್ಕೊಂಡಿ. ದೂರದರ ಕೈ ಮುಗಬೇಕು ನಿಜವಾದ ನಾಗಪ್ಪ ಬಂದನಂತ. ಆಹಾ, ಮುಗಿಲಿಲ್ಲ ಅವ, ಬೀದ್ ಕೊಡ್ ಬಂದ್ಬಿಟ್ಟ. ಅಯ್ಯೋ ನನ್ನ ಕೈಲಿ ಏಡ್ ಮಾರ ಇತ್ತೆ, ಇಷ್ಟು ಉದ್ದ ಇದ್ದಲ್ಲೋ ಗೊತ್ತಿಲ್ಲ, ಏಡ್ ಮಾರಿದ್ದಂತ. ಪರ್ಜಪತಿ ಹಂಗ ತಲ ಹಿಂಗ ಆಡಿಸ್ತಾ ಮಲಗವನೆ. ಐಕ ಮಕ್ಳು ಜಾಗ ತಲೆ ಚಚ್ಚಕಿ ಹೊಡ್ರಿ ಚಚ್ಚಿ ವಾಡದು ಚೆಚ್ಚಿ ರಕ್ತ ಕಕ್ಸಿ ನಾಗಪ್ಪಂದ ಪುನಃ ಮುಂದೆ ಮುಸಂಜೆ ಹೊತ್ತಲ್ಲಿ ಆ ಗೊಬ್ಬರ ಗಾಡಿ ನೈಟಿ ಹಾಕೊಂಡು ಹೋಗಳಲ್ಲ ನಾಗಪ್ಪನ ಗೊತ್ತುತ್ತೇನೆ ರೇಖ. ಮುಂದಿನ ಜನ್ಮಕ್ಕಾದ್ರೂ ನಾಗಪ್ಪ ಒಳ್ಳೇದ್ ಮಾಡ್ದನ. ಕಲ್ನಾಗಲ ಕಂಡ್ರೆ ಹಾಲಿರದಂತೆ, ನಿಜವಾದ ಯಾವ ನಿಜವಾದ ನಾಗಪ್ಪನ ಕಂಡ್ರೆ ಒಡೆದಾಕದಂತೆ. ಅಂದ್ರೆ ತಿಳ್ಕೊಳ್ಳೋದು ಬಹಳ ಇದೆ ನೋಡಿ ಇದ್ರಲ್ಲಿ. ಉಣುವ ಜಂಗಮ ಬಂದರೆ ಇಲ್ಲವೆನ್ನವಯ್ಯ, ಉಣದ ಲಿಂಗಕ್ಕೆ ಬೋನವ ತೋರಿಸುಬರಯ್ಯ ಕೂಡಲ ಸಂಗಮ ದೇವ. ಈ ಗಂಡ ಏನ್ ಮಾಡ್ಬಿಟ್ಟ, ಹಬ್ಬದ ದಿನ ಬುದ್ಧಿಯವ್ರ ಕರ್ಕೊಂಬಿಟ್ಟ ಮನದಿಕ್ಕ. ಓ ಬುದ್ಧಿ, ಓ ಏನಪ್ಪ ಅಲ್ವಾ ಮಂಜು, ಚೆನ್ನಾಗಿದೆಯಪ್ಪ, ಇನ್ನೇನ್ ಸಮಾಚಾರ, ಎಲ್ಲೋ ಹೋಯ್ತಾ ಇದೆ ಏನಾಗದ ಮತ್ತೆ ಏನೇ ಸಮಾಚಾರ?
ಓ ಚೆನ್ನಾಗಪ್ಪ. ಏ ಎಲ್ಲೂ ಇಲ್ಲ. ಏ ನಿಮ್ಮನೆ ಕಡೆಗೆ ಬಂದು.
ಏ ಇಲ್ಲಕ್ಕಪ್ಪ, ನಾನು ಮುದ್ದು ಮುದ್ದು ಹುಡುಗನ ಮನೆಗೆ ಹೇಳ್ಬಿಟ್ಟಲ್ಲ
ಏ ಬಿನ್ನೇಕ ನಮ್ಮ ಯಾವ ಕಾಯ್ಕೊಂಡ್ ಕೂತಾಳ
ನೋಡು, ಅವ್ರ ಮನೇಲಿ ಊಟಕ್ಕೆ ಹೇಳ್ಬಿಟ್ರೆ ನಮ್ ಊಟ ಮಿಸ್ ಮಾಡಕ್ಕಾಗಲ್ಲ.
ಬುದೇ ನೋಡ್.
ಇಲ್ಲಿ ನೋಡಿ ಕೇಳಿಲಿ, ನಿಮ್ಮಲ್ಲಿ ಒಂದು ಟೀ ಕೊಡಿಸ್ಬಿಡು ಸಾಕು ನಂಗೆ.
ಹಾಂ ಹಾಂ ಆಯ್ತು, ಹೌದಾ ಬೆಲ್ಲಟ್ಟಿ ಬುದೇ.
ಹಾ ಬೆಲೆ ಬೆಲೆ ಬೆಲೆ, ನಡಿ ನಡಿ ಹೋಗೋತ.
ಹಾಂ ಸರಿ ಬುದೇ, ನಡ್ರ ಬುದೇ. ಹಾಂ ನಡ್ರ ಬುದೇ.
ಬುದ್ಧರ ಕನಕ ಬಂದ್ಬಿಟ್ಟ ಗಂಡ. ಕೂಗಪ್ಪ ನೀನ್ ಹೇಳ್ತೀಯ
ಏ ಇವಳ, ಏ
ಏನ್ರಿ?
ಬುದ್ಧರು ಬಂದರ ಒಂದೋಟ ಬೆಲ್ಲಟಿನ ಅಂತ ಕೊಡು ಬಾ.
ಹಾ ಗ್ಯಾಸ್ ತಿರಗದ ಬಂದಿರೋ ನಿನ್ನ ಉಸರ ಬೀಳ್ತಾವ ಅಂತ ಅಲ್ಲೇ ನಿಂತ್ಕೊಂಡವ.
ಏ ಹೊಲಲ್ಯಾರು ಕಾಯ್ಸೆ.
ಏನಂಗ ಅಂದ್ಬಿಟ್ಲಲ್ಲ ಇವನ್ಗ ಬುದ್ಧವ್ರಗ ಮೇಕೆತ್ತು ಕುಣಕಿಟ್ಟಂಗಾಯ್ತು. ಏನಪ್ಪ ನಿಂತ ನಿಮ್ಮ ಅಕ್ಕ ನಿಮ್ಮ ಅಕ್ಕ ನಿನ್ ಹೆಂಡತಿ ಈ ಪಾಟಿ ಬೈತಾವಳ, ನಾ ಬೇಡ ಬಿಡಪ್ಪ, ನಾ ಅಲ್ಲೇ ಬೇರೆ ತಾವ್ ಮಾಡ್ಕೊತೀನಿ ನಾನು.
ಏ ಯಾನು ಇಲ್ಲಕ್ಕ ಸುಮ್ರಿ ಬುದೇ, ಸ್ವಲ್ಪ ಅವ ಟೆನ್ಷನ್ ಅಲ್ವಾ.
ಅದೇನೋ ಕೇಳು ಮತ್ತೆ ಬಾಯ್ ಕಾಯ್.
ಏ ಇವಳ, ಏ ಟೀನಂತ ಮಾಡ್ಕೊ ಬರೇ
ಏನ್ರಿ ಪುನಃ ಪುನಃ ನೋಡೋನ್ ಬಿಡದೆ ಖಾಲಿ ತಪ್ಪಣೆ ಎತ್ತಿ ನಡಟ್ಟಿಗೆ ಎಷ್ಟು ಬಿಟ್ಟ ಮಾತಾಗ ಹೆಂಡತಿ. ಬುದ್ಧಿಯವ್ರು ಮೇಕಾರಿ ಪುಣ್ಕುಣ್ ಕೂತ್ಕೊಂಡ್ರು ಕೇಳಾಕ, ಇದೇನಪ್ಪ ತಪ್ಪಳೆ ಗಿಪ್ಪಳೆ ಎಲ್ಲ ಸೀತಾವಳ, ನನ್ನ ಎತ್ತಿ ಬಿಡಪ್ಪ ಬೇಡಕ ತನಕ.
ಬುದೇ, ಯಾನು ಇಲ್ಲಕ್ಕ ಸುಮ್ರಿ ಬುದೇ, ನಾ ಹೇಳ್ತೀನಿ ಸುಮ್ರಿ ಬುದೇ.
ಅದೇನು ಹೇಳಪ್ಪ ಒಂಚೂರು.
ಹಾಂ ಏ ಇವಳ ಉಮೇಶೇ ಇವಳೇ, ಏ ಟೀನಂತ ಮಾಡ್ಕೊ ಅಂತ ಹೇಳ್ತಾ ಇಲ್ಲ ನಿಂಗ.
ಏನ್ರಿ? ಅಯ್ಯಪ್ಪ ಪುನಃ ನೋಡೋರ್ ಬಿಡದೆ ಖಾಲಿ ಸಿಲಿಂಡರ್ ಎತ್ತಿ ಈಚೆಗೆ ಎಷ್ಟು ಬಿಟ್ಟ ಮಾತಾಗ.
ಹಾಂ
ಬುದ್ಧಿಯವ್ರು ಮೇಕಾರಿ ಪಣಾರ ನೆಕ್ಕೊಂಡತ್ತಾಗ ನೆತ್ತಿ ಅಂಚ ಕಳ್ಕೊಂಡು ಪಂಚ ಕಳಕ ಓಡು ಕೈಗೆ ಸಿಗ್ತಾ ಇಲ್ಲ ಬುದ್ಧಿಯವರು. ಬುದ್ಧಿಯವ್ರು ಬುಂಡು ಬಿದ್ದು ಬಿಟ್ರೆ ಏನಪ್ಪ ಗತಿ, ಸಿಲಿಂಡರ್ ಮೊದ್ಲೇ ಬುಂಡ ಸೀಳೋಗದಲ್ಲಪ್ಪ. ಇವ ಕ್ಯಾಣತ್ಕೊಬಿಟ್ಟ ಗಂಡ ಎಲ್ಲ ಇವಳ. ಬುದ್ಧಿಯವ್ರು ಬಂದ್ರೆ ಟೀ ಮಾಡ್ಕೊಂಡ್ರ ನಡಟ್ಟಿಗೆ ತಪ್ಪಳನ ಮತ್ತೆ ಕಾಲೇಸಿನ ಎಸ್ಬಿಟ್ಲಲ್ಲ ಬುದ್ಧಿಯವ್ರ ಬುಂಡ ಜಬ್ಬಗಿರ ಏನಾಗ್ಬಿಡೋದು. ಇವತ್ತೇನಾರ ಆಗ್ಬಿಡೋಳಗ ಡೈವರ್ ಕೊಡದೆ ಆಗ್ಬಿಡು,
ಏ ಡೈವರ್ ಅಲ್ಲ ಡೈವರ್ಸು.
ಡೈವರ್ಸ್ ಅದು.
ಹಾಂ
ಇವ ಗಂಡ ಕ್ಯಾಣತ್ಕ ಕೂತ್ಕೊಂಡಲ್ಲ, ಆಮೇಲೆ ಎಷ್ಟು ಹೊತ್ತಾದ್ಮೇಲೆ ಬಂದ ಇವ, ರೀ ರೀ ಎಲ್ಲೇ ಬುದ್ಧಿಯವರು?
ಹಾಂ ಏನೇ ಎಲ್ಲೇ ಬುದ್ಧರು ನಿನ್ನ ಸಿಲಿಂಡರ್ ಎಸ್ಟೇಟ್ಗೆ ಟನ್ ಟನ್ ಆರ್ಬಿಟ್ಲರು ಪಂಚಕಿಂಚ ಎಲ್ಲ ಇರ್ತೀಯ.
ಅಯ್ಯೋ ಗ್ಯಾಸ್ ತಿರುಗಿ ಎತ್ಕೊಂಡ್ ಎಸ್ಬಿಟ್ಟು ಅದಕ್ಕೆ ಗಣ ಮತ್ಕೊಳ್ಳೋದು ನೀವು ಇಸ್ಕೊಬಾರ್ದ ಅವ್ರ
ಮತ್ತೆ ಇನ್ನೇನು ಮಾತಾ ಮತ್ತೆ ಏನು ಮಾಡೋದು ಅಂತ ಯಾಕರದ?
ಫೋಟೋ ನೈವೇದ್ಯ ತರ್ಬಿಡ ಮುಡಿ.
ಅಥವಾ ಬಿಡು ಹೋಗಾರ.
ಆ ಟೀ ತಗೊಂಡ ಫೋಟೋ ತಿಂದ್ರದು ತಿಂದದ ಕುಡ್ದದ. ಉಣುವ ಜಂಗಮ ಬಂದರೆ ಇಲ್ಲವೆಂದು ಉಣದ ಲಿಂಗಕ್ಕೆ ಭುವನವ ತೋರಿಸುಬರಯ್ಯ ಕೂಡಲ ಸಂಗಮ ದೇವ. ಅದಕ್ಕೆ ನೋಡಿ, ನಾವು ಜಗದೊಳಗೆ ನಾವು ಮಾಡುವಂತ ಒಂದು ಪ್ರತಿಯೊಂದು ಪುಣ್ಯವಾದ ಕಾರ್ಯಗಳು ನಮಗೆ ಜೀವನದಲ್ಲಿ ಒಳಿತನ ಮಾಡುವಂತಾಗಿರ್ಬೇಕು. ಆಡಂಬರದ ಜೀವನ ಭಗವಂತ ಒಪ್ಪಲ್ಲ. ಮನಸ್ಪೂರ್ವಕವಾಗಿ ಮಾಡುವಂತ ಕಾಯಕವೇ ಭಗವಂತನಿಗೆ ಮೆಚ್ಚುಗೆ ಆಗೋದು. ಇಲ್ಲಿ ನಮ್ಮ ಕಥೆಯಲ್ಲಿ ತಾಯಿ 21 ದಿವಸಗಳಿಂದ ಉಪವಾಸ ಮಾಡಿಬಿಟ್ಟ ಅವಳೆ.
ಮಗ ಯುದ್ಧದಿಂದ ಬರ್ತಾನೆ ಅಂತ ಕಾದು ಕಾದು 21 ದಿವಸಗಳಾಗಿ ಕಣ್ಣು ಮಂಜು ಮಂಜಾಗಿ, ನಾಲಿಗೆ ತಿವಿದೋಗಿ, ಕಿವಿಯೆಲ್ಲ ಮಂದವಾಗಿ ಹಾಸಿಗೆ ಹಿಡಿದು ಬಿಟ್ಲಲ್ಲ ತಾಯಿ. ನಮ್ಮ ಕಥೆಯ ಮೊಟ್ಟ ಮೊದಲು ದಿಗ್ವಿಜಯಕ್ಕೆ ಅಂತ ಹೋಗಿದ್ದ ರಾವಣ ಜಯಭೀತನಾಗಿ ಆ ಕಡೆಯಿಂದ ಆರ್ಭಟಿಸ್ಕೊಂಡು ಬರ್ತಾ ಇದ್ದಾನಂತೆ. ಸುರದೇವ ಗಂಧರ್ವ ವರಮಕುಟವನಾಂತೋ ವರಮಹೇಂದ್ರನ ಸಿರಿ ಸಾಮ್ರಾಜ್ಯವ ಮೆಟ್ಟಿ ಮೆರೆವೆ. ಆ ಆ ಆ ಸುರಗಂಭೀರದ ಸಿರಿ ಸಾಮ್ರಾಜ್ಯವ ಮೆಟ್ಟಿ ಮೆರೆವ, ಸುರಗಂಭೀರದ ಸಿರಿ ಸಾಮ್ರಾಜ್ಯವ ಮೆಟ್ಟಿ ಮೆರೆವ ಮೆರೆವೆನೋ ಗಗನಾಂತರದ ಗಂಭೀರ ಸ್ಥಳದೋಳ್. ಆ ಆ ಆ ದೇವದೇವರ ಪಿಡಿಯುತ ನಾನು, ದೇವದೇವರ ಪಿಡಿಯುತ ನಾನು, ಸರ್ವಲೋಕಗಳ ತರತರ. ದೇವದೇವರ ಪಿಡಿಯುತ ನಾನು, ಸರ್ವಲೋಕಗಳ ತರತರ ನಡಗಿಸುವ ವಿಜಯವನ ತಡೆಗೆ ದಿಂತನ ತಡೆಯುವ ಜಗದೊಳು ವಿಜಯವನ. ರಾಜ ಮಹಾರಾಜರ ಸೆಳೆದಂತೆ, ರಾಜ ಮಹಾರಾಜರ ಸೆಳೆದಂತೆ, ಗುಡುಗುಡು ಗುಟ್ಟಿಸಿ ದಂಗು ಬಡಿಸುವೆ ತರ ತರ ನಡಗಿಸ ಭೂಮಂಡಲವ. ಗುಡುಗುಡು ಗುಟ್ಟಿಸಿ ದಂಗು ಬಡಿಸುವೆ ತರ ತರ ನಡಗಿಸ ಭೂಮಂಡಲವ. ವಿಜಯವನ ತಡೆಗೆ ದಿಂತನ ತಡೆಯುವೆ ಜಗದೊಳು ವಿಜಯವನ, ತಡೆಗೆ ದಿಂತನ ತಡೆಯುವೆ ಜಗದೊಳು ವಿಜಯವನ, ತಡೆಗೆ ದಿಂತನ ತಡೆಯುವೆ ಜಗದೊಳು ವಿಜಯವನ, ವಿಜಯವನ, ವಿಜಯವನ. ಸಾಮ್ರಾಜ್ಯದ ಕಡೆ ಹಿಂತಿರುಗದಾಗ ರಾವಣ.